ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಮಾಜ ವಿಜ್ಞಾನ ಸವಿಸುಲಭ ದಿನಕ್ಕೊಂದು ಪಾಠ ಪುನರಾವರ್ತನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಹಾಗೂ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಒಟ್ಟು ಒಂಬತ್ತು ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾದಂತಹ ಬಹು ನಿರೀಕ್ಷಿತ ಪ್ರಶ್ನೆ ಉತ್ತರಗಳು. ಇಂದು ನಾವು ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ ಇಪ್ಪತ್ತೆಂಟು ಭಾರತದ ಪ್ರಮುಖ ಕೈಗಾರಿಕೆಗಳು ಈ ಪಾಠದಲ್ಲಿ ಬಂದಿರುವ ಪ್ರಮುಖ ಪ್ರಶ್ನೆಗಳನ್ನು ಅಭ್ಯಾಸ ಮಾಡೋಣ. ಪ್ರಶ್ನೆ ಒಂದು, ಭಾರತದ ಸಿಲಿಕಾನ್ ಸಿಟಿ ಬೆಂಗಳೂರು. ಪ್ರಶ್ನೆ ಎರಡು, ಭಾರತದ ಸಿಲಿಕಾನ್ ಸಿಟಿ ಇರುವುದು ಕರ್ನಾಟಕದಲ್ಲಿ. ಪ್ರಶ್ನೆ ಮೂರು, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿ ಅಥವಾ ಭಾರತದ ಕೈಗಾರಿಕೆಗಳ ಸ್ಥಾನೀಕರಣವು ಹಲವು ಅಂಶಗಳಿಂದ ಪ್ರಭಾವಿತವಾಗಿದೆ, ಹೇಗೆ? ಉತ್ತರ: ಒಂದು ಕಚ್ಚಾ ವಸ್ತುಗಳು, ಎರಡು ಶಕ್ತಿ ಸಂಪನ್ಮೂಲಗಳು, ಮೂರು ಮಾರುಕಟ್ಟೆ, ನಾಲ್ಕು ಸಂಚಾರ ಸೌಲಭ್ಯ, ಐದು ಕಾರ್ಮಿಕರ ಪೂರೈಕೆ, ಆರು ಬಂದರುಗಳ ಸೌಲಭ್ಯ, ಏಳು ಕಡಿಮೆ ದರದ ಭೂಮಿ ದೊರೆಯುವಿಕೆ, ಎಂಟು ತಾಂತ್ರಿಕತೆ, ಒಂಬತ್ತು ಸರ್ಕಾರದ ನೀತಿ ನಿಯಮಗಳು. ಯಾವುದಾದರೂ ಆರು ಅಂಶಗಳು. ಪ್ರಶ್ನೆ ನಾಲ್ಕು, ಭಾರತದ ಕೈಗಾರಿಕಾ ವಲಯಗಳನ್ನು ಪಟ್ಟಿ ಮಾಡಿ. ಉತ್ತರ: ಒಂದು ಹೂಗ್ಲಿ ಪ್ರದೇಶ, ಎರಡು ಮುಂಬೈ ಪುಣೆ ಪ್ರದೇಶ, ಮೂರು ಅಹಮದಾಬಾದ್ ವಡೋದರ ಪ್ರದೇಶ, ನಾಲ್ಕು ದಾಮೋದರ ಕಣಿವೆ ಪ್ರದೇಶ, ಐದು ದಕ್ಷಿಣದ ಕೈಗಾರಿಕಾ ಪ್ರದೇಶ, ಆರು ನ್ಯಾಷನಲ್ ಕ್ಯಾಪಿಟಲ್ ಪ್ರದೇಶ, ಏಳು ವಿಶಾಖಪಟ್ಟಣ ಗುಂಟೂರು ಪ್ರದೇಶ, ಎಂಟು ಕೊಲ್ಲಂ ತಿರುವನಂತಪುರ ಪ್ರದೇಶ. ಪ್ರಶ್ನೆ ಐದು, ಭಾರತದ ನಕ್ಷೆಯನ್ನು ಬಿಡಿಸಿ ಪ್ರಮುಖ ಕೈಗಾರಿಕಾ ಸ್ಥಳಗಳನ್ನು ಗುರುತಿಸಿ. ಒಂದು ಭದ್ರಾವತಿ, ಎರಡು ದಾವಣಗೆರೆ, ಮೂರು ಬೆಂಗಳೂರು, ನಾಲ್ಕು ಸೇಲಂ, ಐದು ಕೊಯಮತ್ತೂರು, ಆರು ಮುಂಬೈ, ಏಳು ಸೂರತ್, ಎಂಟು ಅಹಮದಾಬಾದ್, ಒಂಬತ್ತು ವಿಶಾಖಪಟ್ಟಣಂ, ಹತ್ತು ಬಿಲಾಯ್, ಹನ್ನೊಂದು ಭೂಪಾಲ್, ಹನ್ನೆರಡು ಕಾನ್ಪುರ, ಹದಿಮೂರು ಕೋಲ್ಕತ್ತಾ, ಹದಿನಾಲ್ಕು ದುರ್ಗಾಪುರ, ಹದಿನೈದು ಬರ್ನಪುರ, ಹದಿನಾರು ಜಮ್ಶೆಡ್ಪುರ, ಹದಿನೇಳು ಬೊಕಾರೋ, ಹದಿನೆಂಟು ರೂರ್ಕೆಲಾ, ಹತ್ತೊಂಬತ್ತು ಫರೀದಾಬಾದ್. ಈ ನಕ್ಷೆಯಲ್ಲಿ ಪ್ರಮುಖ ಕೈಗಾರಿಕಾ ಸ್ಥಳಗಳನ್ನು ಗುರುತಿಸಲಾಗಿದೆ. ತಾವು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಯಶಸ್ಸು ಸಣ್ಣ ಸಣ್ಣ ಪ್ರಯತ್ನಗಳ ಮೊತ್ತವಾಗಿದೆ. ದಿನದಿಂದ ದಿನದ ಪ್ರಯತ್ನಗಳ ಪುನರಾವರ್ತನೆ ಯಶಸ್ಸಿನ ದಾರಿಯಾಗಿದೆ. ರಾಬರ್ಟ್ ಕೊಲಿವರ್, ಕ್ಷಮಿಸಿ, ರಾಬರ್ಟ್ ಕೊಲಿಯರ್. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.